Hello guys, welcome back to the new video ಗುರು. ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಕ್ರೇಜಿಯೆಸ್ಟ್ ಶಿವ ಟೆಂಪಲ್ ಮ್ಯಾಪ್ ಮೋಡ್ನ ತಂದಿದ್ದೀನಿ. ಈ ಮ್ಯಾಪ್ ಮೋಡ್ನ ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಹೆಂಗೆ ಪ್ಲೇ ಮಾಡೋದಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿ ಇರುತ್ತೆ. ಮತ್ತು ಈ ಮ್ಯಾಪ್ ಕೂಡ ಹೆಂಗೆ ಇರುತ್ತಂತನೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿ ಕೊಟ್ಟಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ. ಹಂಗೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ವಿಡಿಯೋಗೊಂದು ಲೈಕ್ ಹಾಕ್ರಪ್ಪ. ಈ ಮ್ಯಾಪ್ ಮೋಡ್ ಹೆಂಗೆ ಅನಿಸ್ತಂತ ಕೂಡ ಕಮೆಂಟ್ ಹಾಕ್ರಿ. ಮತ್ತು ಡೌನ್ಲೋಡ್ ಲಿಂಕ್ ಗೊತ್ತಿಲ್ಲ ಅಂದರೆ ಕಮೆಂಟ್ ಹಾಕ್ರಿ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಇವತ್ತು ನಾನು ಪ್ಲೇ ಮಾಡ್ತಾ ಇರೋ ಮೋಡ್ ಯಾವುದಂದರೆ ಇದರಲ್ಲಿ KSRTC BS3 version. Already ಈ ಮೋಡಿನ ವಿಡಿಯೋ ಮಾಡಿದ್ದೀನಿ, ಬೇಕಂದರೆ ಚಾನಲ್ ಇರುತ್ತೆ, ಚೆಕ್ ಮಾಡಿರಿ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಪರ್ಫೆಕ್ಟ್ ಮೋಡ್ ಅನ್ಕೋರಿ, ಯಾಕಂದರೆ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಮೋಡು. ಲ್ಯಾಗ್ ಇಶ್ಯೂಸ್ ಏನೂ ಇರಲ್ಲ ಇದರಲ್ಲಿ. ಮ್ಯಾಪಲ್ಲೂ ಕೂಡ ಮತ್ತು ಮೋಡಲ್ಲೂ ಕೂಡ ಯಾವುದೇ ರೀತಿ ಲ್ಯಾಗ್ ಇಶ್ಯೂಸ್ ಇರಲ್ಲ. ಸೂಪರ್ ಡೂಪರ್ ಆದಂಥ ಮ್ಯಾಪ್ ಮೋಡ್ ಆಗಿರುತ್ತೆ ಇದು. ಪರ್ಫೆಕ್ಟ್ ಮ್ಯಾಪ್ ಅನ್ಕೋರಿ ಇದು. ಇದು ಮಲ್ಟಿಪ್ಲೇಯರ್ ಆಡುವಾಗ ಇದ್ದರೆ ಸೂಪರ್ ಆಗಿರ್ತಿತ್ತು ಈ ಮ್ಯಾಪ್ ಮೋಡು, ಆದರೆ ಮಲ್ಟಿಪ್ಲೇಯರ್ ಆಡುವಾಗ ಇರಲಿಲ್ಲ ಅದು. ಮತ್ತು ಹೀಗೆ ಮುಂದೆ ಬಂದರೆ ಇಲ್ಲಿ ಪೊಲೀಸ್ ಥರ ಬ್ಯಾರಿಕೇಡ್ಸು ಮತ್ತು ಹಂಪ್ಸ್ಗಳೆಲ್ಲ ಇದ್ದಾವೆ. ನೋಡ್ತಾ ಇದ್ದಾರಲ್ಲ, ಎಷ್ಟು ಪರ್ಫೆಕ್ಟ್ ಆದಂಥ ಮ್ಯಾಪ್ ಮೋಡು. ಈ ಮ್ಯಾಪ್ ಮೋಡನ್ನ ಕ್ರಿಯೇಟ್ ಮಾಡಿದ್ದು ಬಸ್ಸೀಡ್ ರಿವ್ಯೂಸ್ ಅಂತ ಅವರ ಯೂಟ್ಯೂಬ್ ಚಾನಲ್ ಕಡೆಯಿಂದ ರಿಲೀಸ್ ಆಗಿರುವಂಥ ಮ್ಯಾಪ್ ಮೋಡ್ ಇದಾಗಿರುತ್ತೆ. ಈ ಮ್ಯಾಪ್ ಮೋಡು ಹೆವಿ ರಿಯಲಿಸ್ಟಿಕ್ ಅನ್ಕೋರಿ. ಅಲ್ಟ್ರಾ ಗ್ರಾಫಿಕ್ಸ್ನ ಹಾಕ್ಕೊಂಡು ಪ್ಲೇ ಮಾಡಿದ್ರೆ ಇನ್ನೂ ಹೆವಿ ಮಜಾ ಕೊಡುತ್ತೆ ಅಂದ್ಕೊಳ್ಳಿ. ಮೋಡ್ ಮಾತ್ರ ಮಸ್ತ್ ಇದೆ ಅನ್ಕೋರಿ. ಮ್ಯಾಪ್ ಮೋಡು ಆಗಿರಲಿ ಮತ್ತು ಈ ಬಸ್ ಮೋಡ್ ಆಗಿರಲಿ, ಹೆವಿ ಮಸ್ತ್ ಮಸ್ತ್ ಮೋಡ್ಗಳು ಬರ್ತಾ ಇರುತ್ತೆ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಯಾಕಂದರೆ ಇದೇ ರೀತಿ ಮೋಡ್ಸ್ಗಳು ಮತ್ತು ಮ್ಯಾಪ್ ಮೋಡ್ಸ್ಗಳು ಬರ್ತಾ ಇರುತ್ತೆ. ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಮತ್ತು ಬೇರೆ ಬೇರೆ ಗೇಮ್ಗಳು ವಿಡಿಯೋನು ಬರ್ತಾ ಇರುತ್ತೆ. ಅದಕ್ಕಾಗಿಯೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಬಂದು ನೋಡಿರಿ ನಮ್ಮ ಟೆಂಪಲ್ಲು ಎಷ್ಟು ದೊಡ್ಡದಾಗಿದೆ ಅಂದರೆ, ಈ ಮುಂದೆ ಕಳಸ ಇರುತ್ತಲ್ಲಪ್ಪ ದ್ವಾರ ಬಾಗಿಲು, ಅದೇ ತುಂಬ ದೊಡ್ಡದಿದೆ. ಹೆವಿ ಹೆವಿ ರಿಯಲಿಸ್ಟಿಕ್ ಅನ್ಕೋರಿ ಗುರು. ಇವಾಗ ನಮ್ಮ ಬಸ್ನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ಇವಾಗ ಇದ್ರ ಟೆಂಪಲ್ ಕಡೆ ಹೋಗೋಣ. ಟೆಂಪಲಲ್ಲಿ ಫಸ್ಟಿಗೇನೆ ದ್ವಾರ ಬಾಗಿಲಲ್ಲಿ ನಿಂತು ಕೈ ಮುಕ್ಕೊಂಡು ಶಿವನಿಗೆ ಕೈ ಮುಕ್ಕೊಂಡು ಒಳಗೆ ಹೋಗೋಣಪ್ಪ. ಬೇಗ ಬೇಗ 2K complete ಮಾಡಂತ ಅವನ ಹತ್ರನೇ ಕೇಳಿಕೊಂಡು ನಾವು ಇವಾಗ ಶಿವನ ಹತ್ರ ಹೋಗ್ತಾ ಇದ್ದೀವಿ. ಇದು ಅದೇನೋ ಅಂತಾರಲ್ಲಪ್ಪ, ಗರ್ಭಗುಡಿ ಗುರು. ಇದು ಗರ್ಭಗುಡಿ ಹತ್ರ ಬಂದಿದ್ದೀವಿ. ಗರ್ಭಗುಡಿಯಲ್ಲಿ ನಮ್ಮ ಶಿವನ್ ಮೂರ್ತಿ ಶಿವಲಿಂಗ ಮಾತ್ರ ಎಕ್ಸ್ಟ್ರಾಡಿನರಿ ಅನ್ಕೋರಿ. ಅಲ್ಲಿ ಮೇಲೆ ಹಾಕಿದಾರಲ್ಲಪ್ಪ, ಅದೇನಂತಾರಲ್ಲ ಚಂದ್ರ ಕೂಡ ಡಿಟೇಲ್ ವರ್ಕಿಂಗು. ಮೇಲೆ ಅವನ ಮೇಲೇ ಅದೊಂದು ಲೈಟಿಂಗ್ ಬೀಳತ್ತಲ್ಲ, ಅದು ರಿಯಲಿಸ್ಟಿಕ್ ಅನ್ಕೋರಿ. ಇಷ್ಟಾದರೂ ನಮ್ಮ ಬಸ್ ಸೀಟ್ಗೆ ಮ್ಯಾಪ್ಗಳು ಬರ್ತವೆ, ಒಂದೊಂದು ಗೇಮ್ನಲ್ಲಿ ಇಷ್ಟೂ ಇರಲ್ಲ ಗುರು. ಇವಾಗ ಕೈ ಮುಕ್ಕೊಂಡು 2K ಸಬ್ಸ್ಕ್ರೈಬರ್ಸ್ನ ಬೇಗ ಬೇಗ ಕಂಪ್ಲೀಟ್ ಮಾಡಂತ ಕೇಳ್ಕೊಂಡಿದ್ದೀನಿ. ಅವ್ನು ಏನು ಮಾಡ್ತಾನೋ ಅವನಿಗೆ ಬಿಟ್ಟಿದ್ದು, ಶಿವನ್ಗೇನೆ. ಇವಾಗ ನಾವು ಟೆಂಪಲೆಲ್ಲ ನೋಡಿಕೊಂಡು ಸುತ್ತಾಕ್ಬಿಟ್ಟು ನೋಡ್ಕೊಂಡು ಬಂದಿದ್ದೀನಿ ಆಗಲೇ ಆಲ್ರೆಡಿ. ನೀವು ಪ್ಲೇ ಮಾಡಿ ನೋಡಿರಿ ಹೆಂಗಿರುತ್ತಂತ ಕಮೆಂಟ್ ಹಾಕ್ರಪ್ಪ. ಮತ್ತು ಟೆಂಪಲ್ ಹೆಂಗೆ ಅನಿಸ್ತಂತ, OP OG ಎಲ್ಲ ಇರುತ್ತಲ್ಲ ಅವನ್ನೆಲ್ಲ ಕಮೆಂಟ್ ಹಾಕೋದು ಬರ್ರಿ. ಮತ್ತು ಇನ್ನು ನಾವು ಶಿವನ್ಗೆ ಕೇಳ್ಕೊಂಡ್ ಬಂದಿದ್ದಾಯ್ತು. ಇವಾಗ ಬಸ್ ಹತ್ಕೊಂಡು ಸೀದಾ ನಮ್ಮ ಮನೆಗೆ ಹೋಗ್ಬಿಡೋಣ. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡ್ಕೋರಿ. ಹಾಗೆ ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ. 1.5Kಗೆ ತುಂಬಾ ಹತ್ರ ಇದೀವಿ, ಬೇಗ ಬೇಗ ಕಂಪ್ಲೀಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಅಲ್ಲಿ ತನಕ ಬೈ ಬೈ ಗುರು.